ಅವಸ್ಥೆ ನಾಲ್ಕು ಮಿಥ್ಯೆ ಆಗಿರುವುದು ಅಂತ ನಮ್ಗೆ ಇಲ್ಲಿ ಸ್ಪಷ್ಟ ಮಾಡ್ಕೊತ ಬಂದಾರ. ಇಲ್ಲಿ ಏನು ತನ್ನಂದ್ರೆ ದೃಶ್ಯ, ತಾನು ಆತ್ಮ, ದೃಶ್ಯ, ದೃಶ್ಯ ಅಂದ್ರ ಆ ದೃಶ್ಯವನ್ನು ನೋಡವ, ದೃಶ್ಯ ಅಂದ್ರ ಆತ್ಮ ನಾನೇ, ಆ, ನಾನಂದ್ರ ಮತ್ತೊಂದು ದೃಶ್ಯ ಅನ್ನೋದು ಇಲ್ಲ ಅಲ್ಲಿ, ನನ್ನದ್ರೊಳಗೆ ಇವೆಲ್ಲಾ ಕಾರ್ಯಗಳು ನಡೀತಾವು, ಆತ್ಮನ ಸತ್ತದಾಗೆ ಎಲ್ಲಾ ಕಾರ್ಯಗಳು ನಡೀತಾವು ಅನ್ನುವಂಥದ್ದನ್ನ ನಮಗ ತಿಳಿಸೋ ಸಂಬಂಧ ಮೂರು ಅವಸ್ಥೆಗಳನ್ನ ತಿಳಿಸ ಮುಂದ, ಈ ಜಾಗ್ರವನ್ನ ತಿಳಿಸ ಮುಂದ ಅಲ್ಲಿ ಸಾಕ್ಷಿಯಾಗಿ ನೀನ್ ಅರಿತಿಯಪ್ಪ. ಈ ಜಾಗ್ರವನ್ನ ಅರಿಬೇಕಾದ್ರೆ ಹೆಂಗ್ ಹೆಂಗ್ ಅರಿತಿ ಅಂದ್ರ ಅಲ್ಲಿ ಮೂರು ಉಪಕರಣಗಳು ತಗೊಂಡು ನೀ ಅರಿತಿ ಅಂದ್ರೆ ಅಲ್ಲಿ ನೇತ್ರ ಸ್ಥಾನದಾಗಿರ್ತಿ ಮತ್ತ ಅಲ್ಲಿ ಶರೀರ ಇರ್ತದಂತ ನಮ್ಗೆ ಎಲ್ಲರಿಗೂ ತಿಳ್ಕೊಂಡು ಬಂದೇವಿ. ಹಿಂಗ ಜೀವ ಇಲ್ಲಿ ಹಿಂಗ ವ್ಯವಹಾರ ಮಾಡ್ತಾನ, ಆ ಅದನ್ನು ನೀನ್ ಅರಿಯುವುದ್ರಲ್ಲಿಂದ, ಜಾಗ್ರವನ್ನು ಅರಿಯುವುದ್ರಲ್ಲಿಂದ, ಮತ್ತೆ ಸ್ವಪ್ನವನ್ನು ನೀನ್ ಅರಿಯುವುದ್ರಲ್ಲಿಂದ, ಸ್ವಪ್ನದೊಳಗನು ಕೂಡ ನೀನೇ ತಯಾರು ಮಾಡ್ಕೊಂಡು ನೀನೇ ವ್ಯವಹಾರ ಮಾಡುವುದು ನಿನ್ನ ಅನುಭವಕ್ಕದ. ಅಲ್ಲಿ ನೀನು ಸ್ವಪ್ನವನ್ನು ಅರಿಯುವುದ್ರಲ್ಲಿಂದ ಅಲ್ಲಿ ಏನಾಯ್ತು, ಜಾಗ್ರ ಹೋಗಿ ಆ ಸ್ವಪ್ನದೊಳಗ ಸಾಕ್ಷಿಯಾಗಿ ನೀನ್ ಅರಿದಿ ಅನ್ನೋದಂತ ನಮ್ಮ ಅನುಭವಕ್ಕೆ ಬರ್ತದ. ಇನ್ನು ಸುಸುಪ್ತಿ ಒಳಗ ಸುಸುಪ್ತಿ ಒಳಗ ಏನದ, ಅಲ್ಲಿ ಏನೂ ಇಲ್ಲದಂತೆ ಎರಡಕ್ಕೂ ಸಂಬಂಧಪಟ್ಟದ್ದೇನಲ್ಲಿ ಆನಂದವನ್ನು ಅನುಭವಿಸಕತ್ತಿಲ್ಲ, ಇಂದ್ರಿಯಗಳಿಲ್ಲದೆ ವಿಷಯಗಳಿಲ್ಲದೆ ಏನು ಆನಂದ ಅನುಭವಿಸಕತ್ತಿಲ್ಲ. ನಿನ್ನ ಅವಸ್ಥೆಯನ್ನು ನಿನಗೆ ತಿಳಿಸೋ ಸಂಬಂಧ ಅಲ್ಲಿ ನೀನು ಸುಸುಪ್ತಿ ಅವಸ್ಥೆಯನ್ನು ಕೂಡ ಸಾಕ್ಷಿಯಾಗಿ ನೀನು ಅರಿತೀಯೇ ಅಂದ್ರ ನಾ ಆನಂದವಾಗಿದ್ನ ಅಂತ ಹೇಳ್ಬೇಕಾದ್ರ ನನಗೇನೂ ಗುರ್ತಿಲ್ಲ ಹೇಳ್ಬೇಕಾದ್ರ ಅದು ಯಾರು ಹೇಳಿದ್ರು ಅಂದ್ರ ಅಲ್ಲಿ ಸಾಕ್ಷಿಯಿಂದ ನಮ್ಗ ಅನುಭವಕ್ಕೆ ಬರ್ತದ ಅನ್ನುವಂಥದ್ದನ್ನ ಹೇಳಿ. ಇನ್ನ ನಾಲ್ಕನೇ ಅವಸ್ಥೆನ ಏನ್ ಹೇಳ್ಕೊತ ಬಂದಾರ ಇಲ್ಲಿ ತೂರ್ಯ ಪದಕ್ಕ ಗಟ್ಟಿ ಮಾಡಕ ತೂರ್ಯನೂ ಕೂಡ ನಮಗ ಈ ಎಲ್ಲವೂ ಮೂರು ಆ ಅವಸ್ಥೆಗಳ ಗುಣಗಂಧಾದ ಅವಸ್ಥೆ ಅಂದ್ರೆ ಇವೆಲ್ಲ ವಾಸನೆ ಇನ್ನೊಂದು ಇನ್ನೊಂದು ಆಗ್ಯದ ಅಲ್ಲಿ. ಇನ್ನೊಂದಲ್ಲಿ ತೂರ್ಯ ಅವಸ್ಥೆ ಆಗ್ಯದ. ಹೆಂಗ್ ತೂರ್ಯ ಅವಸ್ಥೆ ಆಗ್ಯದ? ಇವತ್ತ ಆ ಗಂಡ ಆ ಹೇಳ್ತದಾಳ ಅಂತೇಳಿ ಅವ್ನ್ ಗಂಡ ಅಂತಾರ. ಮತ್ತೆ ಹೇಳ್ತೇನೆ ಇರ್ಲಿಲ್ಲಪ್ಪ ಅವಂಗ ಪುರುಷ ಅಂತಾರ, ಅವನೊಬ್ಬ ಗಣಮಗ ಅಂತಾರ. ಇವತ್ತ ಮಗ ಅದಾನಂತೇಳಿ ತಾಯಿ ಅದಂತೇಳಿ ಮಗ ಅಂತಾರ. ಹಿಂಗ ಒಂದೊಂದು ಅದ ಉಪಾಧಿಲಿಂದ ಆ ಉಪಾಧಿಲಿಂದ ಅವಕ್ಕೆ ಹೆಸರು ಬಂದದ, ತೂರ್ಯ ಅಂತ ಹೆಸರು ಬಂದದ. ಆದ್ರ ತೂರ್ಯನು ಕೂಡ ಇಲ್ಲಿ ಇಲ್ಲ ಅನ್ನೋ ಒಂದು ಈ ಗುಣಗಂಧಿ ಅವಸ್ಥೆದಿಂದ ಅದನ್ನ ಅರಿಯುವುದರಿಂದ ಅದರಲ್ಲಿ ತಿಳು ಅದನ್ನ ಎಲ್ಲವನ್ನೂ ಹೇಳುವುದರಿಂದ ಅಲ್ಲಿ ಗುಣಗಂಧ ಅವಸ್ಥೆ ಆಗ್ಯದ ಅನ್ನುವಂಥದ್ದನ್ನ ನಮಗೆ ಇಲ್ಲಿ ಗುರುತು ಮಾಡ್ಕೋತ ಹೊಂಟಾರ. ಏನ್ ಹೇಳ್ದಂಗಾಯ್ತು ಅಂದ್ರ ತನ್ನ ಸ್ವರೂಪ ಜ್ಞಾನ ದೃಷ್ಟಿಯಿಂದ ನೋಡಲು ಮೊದಲು ಪೇಳಿದ ನಾಲ್ಕು ಪೇಳಿದ ಜಾಗ್ರಾದಿ ಅವಸ್ಥೆ ನಾಲ್ಕು ಅವಸ್ಥೆಗಳು ಏನಾಗ್ಯಾವ ಇಲ್ಲಿ ಮಿಥ್ಯೆ ಆಗ್ಯಾವು, ಸುಳ್ಳು ಅದಾವು ಅವು ಅಂತ ಇಲ್ಲಿ ಹೇಳಿ ಹೆಂಗ್ ಸುಳ್ಳಾಗ್ಯಾವ ಅನ್ನೋದು ಮತ್ತ ನಮ್ಗೊಂದು ಮತ್ತೆ ನುಡಿಯೊಳಗೆ ಹೇಳ್ಕೊತ ಹೊಂಟಾರ. ನಿನ್ನೆ ನಾವು ನೋಡ್ಕೊತ ಹೊಂಟೇವಿ. ಈ ನಾಲ್ಕು ಅವಸ್ಥೆಯನ್ನು ನಾಲ್ಕು ತರದ ನಾಲ್ಕು ತರದ ಜೀವರುಗಳು ನಾಲ್ಕು ವಿಕೃತಿ ರೂಪವಾಗಿ ಕೆಡುವದ ಅನೂನ ಸಾಕ್ಷಿ ಆತ್ಮ ಸಾಕ್ಷಿಕನಾಗಿ ಆತ್ಮನರಿಯುವನು. ಅಂದ್ರೆ ಅನೂನ ಅಂದ್ರೆ ಪೂರ್ಣನಾದ ಆತ್ಮ ಹೆಂಗದನ ಪರಿಪೂರ್ಣ ಆತ್ಮನನ್ನ ನಾನು ಸಾಕ್ಷಿ ಆತ್ಮಕನಾಗಿ, ಸಾಕ್ಷಿ ಆತ್ಮನಂದ್ರ ನಾನೇ ಆತ್ಮನಾಗಿ ನಾನು ಈ ಸಾಕ್ಷಿಯನ್ನ ನಾನು ಅರಿತೀನಿ ಅನ್ನುವಂಥದ್ದನ್ನ ಇಲ್ಲಿ ಹೇಳ್ಕೊತ ಹೊಂಟಾರ. ಪೂರ್ವದಲ್ಲಿ ಹೇಳಿದ ನಾಲ್ಕು ಅವಸ್ಥೆ, ನಾಲ್ಕು ಶರೀರ, ನಾಲ್ಕು ತರದ ಜೀವರುಗಳು, ಆ.
ಹೋಗಿ ಮತ್ತೊಂದು ಬರುವುದನ್ನು ನೋಡಿದರೆ ಪೂರ್ಣ ಸಾಕ್ಷ್ಯದ ಆತ್ಮನು ಸರ್ವವನ್ನು ತಿಳಿಯುವನು. ಅಂದರೆ ವಿಶ್ವನು ಜಾಗ್ರದಲ್ಲಿ ತಿಳಿಯುತ್ತಾನೆ, ಸ್ವಪ್ನ ತೇಜಸ್ಸು ಸ್ವಪ್ನವನ್ನು, ಪ್ರಾಜ್ಞನು ಸುಸುಪ್ತಿಯನ್ನು, ಈ ಪ್ರತ್ಯೇಗಾತ್ಮನು ತೂರ್ಯವನ್ನು ಒಂದೊಂದನಾಗಿ ತಿಳಿತಾನ ಇರ್ತಾನ ಅನ್ನುವಂಥದ್ದನ್ನು ಹೇಳ್ಕೊತ ಬರ್ತಾರ. ಇಲ್ಲಿ ವಿಶ್ವಜೀವ, ತೇಜಸ್ವಿ ಜೀವ, ಪ್ರಾಜ್ಞೆ ಜೀವ, ಪ್ರತ್ಯೇಗಾತ್ಮ, ಇವು ನಾಲ್ಕು ಇಲ್ಲಿ ಏನ್ ಹೇಳ್ಕೊತ ಬಂದಾರೆ, ಜೀವರುಗಳನ್ನ ಒಂದೊಂದನಾಗಿ ನೀ ತಿಳಿತಿ ಅಂದ್ರೆ ಇದು ಏನದಿ ಅನೂನ ಸಾಕ್ಷಿ, ಪೂರ್ಣ ಸಾಕ್ಷಿ ಜಗ್ರಾದಿ ಎಲ್ಲಾ ಅವಸ್ಥೆಗಳನ್ನು ನೀನು ಸರ್ವವನ್ನು ತಿಳಿತಿ ಅಂತ ಇಲ್ಲಿ ಏನ್ ಹೇಳ್ಕೊತಾರ ಬಂದ್ರ ತಿಳಿಯುವಂತ ನೀನದಿ ಎನ್ನುವಂಥದ್ದನ್ನ ಇಲ್ಲಿ ನಮಗೆ ಸ್ಪಷ್ಟ ಮಾಡಿ ಕೊಡ್ತಾರ. ಇಂಥ ಶುದ್ಧ ಚೈತನ್ಯ ಜ್ಞಾನವು ನಮಗ ಜಾಗರಣದಾಗ ಅನುಭವಕ್ಕೆ ಬತ್ತು ಅಂದ್ರ, ಈ ಜಾಗರಣದೊಳಗ ಆ ಸ್ಥಿತಿಯನ್ನ ನಾನು ಅನುಭವಿಸ್ತೀವಪ್ಪ ಅಂದ್ರ ಇದೇ ನೀನು ಪರಿಪೂರ್ಣ ಅದಿ, ಆತ್ಮ ನೀನು ಅರಿಯುವಂತ ನೀನೇ ನಿನ್ನಂದ ನೀ ಅರಿತಿ ಅನ್ನುವಂಥದ್ದನ್ನ ಇಲ್ಲಿ ದೃಶ್ಯವಾದ ಈ ಎಲ್ಲಾ ಅವಸ್ಥೆಗಳನ್ನ, ಈ ದೇಹಾದಿ ಯಾವತ್ತು ಜಗತ್ತನ್ನ ಅಲ್ಲಿ ಆತ್ಮನಾಗಿ ನೀನ್ ಅರಿತಿ. ಜಾಗ್ರದೊಳಗ ಆ ಜಾಗ್ರದೊಳಗ ಯಾಕೆ ಬರ್ತದ, ಸ್ವಪ್ನ ಸುಸುಪ್ತಿ ಒಳಗ ಯಾಕೆ ಬರುದಿಲ್ಲ? ಜಾಗ್ರದೊಳಗೆ ನಾಲ್ಕು ಅವಸ್ಥೆಗಳನ್ನ ಅರಿಯುವುದರಿಂದ ನೀನದಿ ಅರು ಸ್ವರೂಪದಿ, ಜಾಗ್ರ ನೀ ಪ್ರಕಾಶ ಅದಿ, ನೀನು ಆತ್ಮನೇ ಅದಿ ಅನ್ನುವಂಥದ್ದನ್ನ ಜಾಗ್ರ ಅನುಭವಕ್ಕೆ ಬರ್ತದ ಅನ್ನುವಂಥದ್ದನ್ನ ಹೇಳ್ಕೊತ ಬಂದ್ರು. ಇಲ್ಲಿ ಏನ್ ಹೇಳ್ತಾರಂದ್ರೆ ಶುದ್ಧ, ಇಲ್ಲಿ ಶುದ್ಧ ಸಂವಿತ್ ಎಚ್ಚರದೋಳ್ ಅರಿಯದ್ರಿಂದ, ಅಂದ್ರೆ ನೀ ಎಚ್ಚರದಿಂದ ಅರಿಯುವುದರಿಂದ ಸಿದ್ಧ ಮಾದುದು ವಿಶಿಷ್ಟವೆನಿಪ. ಶುದ್ಧ ಜಾಗರಣವದನ್ನು ನೋಡು ಮೈತ್ರಿ, ಶುದ್ಧ ಬುದ್ಧಿಯೊಳು ನೀನು ಒಲಿವಿಂದೆ. ಅಂದ್ರೆ ಇಲ್ಲಿ ಏನ್ ಹೇಳ್ದಂಗಾಯ್ತು, ವಿಶಿಷ್ಟ ಜಾಗರಣವೇನಾಯ್ತಲ್ಲ, ಜಾಗರಣ ಅಂದ್ರೆ ತನ್ನ ಸ್ವರೂಪದ ಎಚ್ಚರಿಕೆಯಿಂದ ಕೂಡಿರುವಿಕೆ. ಇಂತ ತನ್ನ ಸ್ವರೂಪ ಜ್ಞಾನ ತಾನು ಪ್ರಾಪ್ತಿ ಮಾಡಿಕೊಳ್ಳಬೇಕಾದ್ರೆ ಲಕ್ಷಣಾವೃತ್ತಿ ರೂಪವಾದ ಶುದ್ಧ ಬುದ್ಧಿ ಬೇಕು. ಇಲ್ಲಿ ತಿಳಿಯೋದಕ್ಕೇನು ಬೇಕು, ಇಲ್ಲಿ ಶುದ್ಧ ಬುದ್ಧಿ ಬೇಕು. ಶುದ್ಧ ಬುದ್ಧಿ ಅಂದ್ರೆ ಇಲ್ಲಿ ಮತ್ತೊಂದು ಬುದ್ಧಿ ಬ್ಯಾರೆ ಅದನು ಅಂದ್ರೆ ಶುದ್ಧ ಬುದ್ಧಿ, ಆ ಆತ್ಮನನ್ನು ತಿಳಿಯುವಂತ ಬುದ್ಧಿ ಬೇಕು. ಆತ್ಮನ ತಿಳಿದ್ರ ಆ ಬುದ್ಧಿ ಏನಾಗ್ತದೆ, ಇಲ್ಲಿ ಲಯ ಹೊಂತದ, ಬುದ್ಧಿ ಒಳಗೆ ಇಲ್ಲಾರ್ದಂಗ ಆಗ್ತದ, ಅದೇ ಆತ್ಮ ಅನ್ನುವಂಥದ್ದು ಅನುಭವಕ್ಕೆ ಬರ್ತದ. ಜಾಗೃತ ಒಳಗೂ ಕೂಡ ಇಲ್ಲಿ ಮನ ಬುದ್ಧಿ ಬಿದ್ದು ಹೋದು ಅಂದ್ರ ಅವನ್ ಏನಾಗ್ತಾನ, ವ್ಯವಹಾರ ಮಾಡಿದ್ರು ಕೂಡ ತಾನು ಬ್ರಹ್ಮ ಸ್ವರೂಪನೇ, ಅದು ಜಗತ್ತೇ ಅದು ಮಿಥ್ಯನೇ ಅದ, ನಾನು ಒಬ್ಬನೇ ಸತ್ಯ ಅದೀನಿ ಅನ್ನುವಂಥದ್ದು. ಅದ ನಮ್ಮ ಜಗತ್ತವನ್ನ ಅಲ್ಲಗಳ್ಯಾಕ, ಈ ದೇಹಾದಿ ಬುದ್ಧಿ ಇಲ್ಲಗಂತ ಅಲ್ಲಗಳ್ಯಾಕ. ದೇಹಾದಿ ಅದಾವ ಅಂದಾಗ ಇವು ಏನಪ್ಪಾ ಅಂದ್ರೆ ಇವೆಲ್ಲ ಅದಾವ. ದೇಹನೇ ಇಲ್ಲ ಅಂದ್ರೆ ಯಾವ ನಿನ್ನೊಳಗೆ ಇಲ್ಲ. ಮತ್ತ ಅಲ್ಲಿ ವ್ಯವಹಾರ ಹೆಂಗ್ ನಡೀತದಪ್ಪ ಅಂದ್ರೆ ವ್ಯವಹಾರನೂ ನಡೀತದ. ಯಾಕ ಅರು ಸ್ವರೂಪ ನೀನ್ ಇದ್ದ ಸಂಬಂಧ ನೀನ್ ಹೆಂಗದಿ ಅಲ್ಲಿ ಶೂನ್ಯ ಇಲ್ಲ, ಶೂನ್ಯ ಇದ್ರೆ ಏನ್ ನಡೀತಿಲ್ಲ, ನೀನ್ ಅರು ಸ್ವರೂಪ ಇದ್ದ ಸಂಬಂಧ ಇಲ್ಲಿ ವ್ಯವಹಾರ ನಡೀತದ. ಜ್ಞಾನ ಆದ್ರೂ ಜ್ಞಾನ ಆಗಿಂದು ಕೂಡ ಏನ್ ನಮ್ಮ ಜ್ಞಾನ ಆಗಿಂದ ನಾವೇನ್ ತಿಳ್ಕೊಂಡಿವಿ, ಇನ್ನೊಂದ್ ಬಂದಿ ಬಹಳ ಕನ್ಫ್ಯೂಸ್ ಏನಾಗ್ಯದಪ್ಪ ಅಂದ್ರ ಆ ನಾನು ದೇಹ ಬಿತ್ತು ಅಂತಂದ್ರ ನಾನು ಆತ್ಮನ ಸತ್ತು ಹೋಗ್ಬಿಡ್ತೀನಿ, ಬಿದ್ದು ಹೋಗ್ಬಿಡ್ತೀನಿ ಅಂತ ವಿಚಾರ ಅದ. ಮತ್ತೆ ಇನ್ನೊಂದು, ನಾನು ಉಣುತ್ತೀನಿ ಅಂತೇಳಿ ನಾ ಬದುಕ್ತೀನಿ, ನಾ ಉಣ್ಲಿಕ್ಕಪ್ಪ ಅಂದ್ರ ನಾ ಬದುಕುದಿಲ್ಲ. ಎಂಟು ತಾಸಿನ ವಾರ ಇವಂಗ ಏನಾಗ್ಯದ, ಸತ್ಯ ಆಗ್ಯದ. ಅದೇ ಮುಂದೆ ಎಂಟು ತಾಸ ರಾತ್ರಿ ಏನು ಊಟ ಮಾಡಿಲ್ಲ, ಏನು ಮಾಡಿಲ್ಲ, ಆದ್ರೂ ಅಲ್ಲಿ ಬದುಕ್ಯಾನ. ಆದ್ರೆ ಇವಾಗ ಏನಾಗ್ಯದ, ಕನ್ಫ್ಯೂಸ್ ಆಗಿದೆ. ದೇಹನ ಹಿಡ್ಕೊಂಡು ವಿಚಾರ ಮಾಡ್ತಾನ. ಆತ್ಮಾದಿ ಧರ್ಮದಿಂದ ಕೂಡಿದ ಮಿಶ್ರದಿಂದ ಕೂಡಿದ್ರಿಂದ ಇದಕ್ಕೆ ಏನು ಬೇಕು, ಅನ್ನದಿಂದ ಹುಟ್ಟಿದಂತ ಶರೀರ ಐತಲ್ಲ, ಅದಕ್ಕೆ ಅನ್ನ ಹಾಕ್ಬೇಕು ಅಂತ ಗುರ್ತಾಯ್ತು ಅಂದ್ರ ಇವಾಗ ಐದು ಕೋಶ ಜ್ಞಾನ ಉಳ್ಳವರಿಗೆ ಮಾತ್ರ ಗುರ್ತಾಕ್ಕದ. ಈ ಅನ್ನಮಯ ಕೋಶನ ಇದ್ರ ಬಿಟ್ರ ಆ ಇರ್ಲಿಕ್ಕಂದ್ರ ಹೆಂಗ ಅನ್ನಮಯ ಕೋಶನ ಇರ್ಲಿಕ್ಕಂದ್ರ ನಮ್ಗ ಪ್ರಾಣಮಯ, ಮನೋಮಯ, ವಿಜ್ಞಾನಮಯ ಕೋಶಗಳು ನಮ್ಗೆ ಹೆಂಗ ಅನುಭವಕ್ಕೆ ಬರ್ತದ ಅಂತ ಹಿಂಗ ಅವು ಎಲ್ಲಾ ಸಂಶಯಗಳು ಇರ್ತಾವು. ನಮ್ಗೆ ಏನ್ ಅವಸ್ಥೆ ಗುರ್ತದ ಅಂದ್ರ ಈ ಅನ್ನಮಯ ಶರೀರದ ಒಂದೇ ಗುರ್ತದ. ಈ ಅನ್ನಮಯ ಶರೀರ ಗುರ್ತದ ಅಂದಾಗ ಇದಕ್ಕೆ ದೇಹಕ್ಕ ಅನ್ನ, ಜಾತಿ, ಕುಲ, ನಾ ದುಡಿದು, ಕಾಯಕ, ಧರ್ಮ ಎಲ್ಲ ಅಂಟ್ಕೊಂಡ್ಬಿಡ್ತಾವ. ಇವೆಲ್ಲ ವಿತರಾಗ ಭಯ ಕ್ರೋಧಿಹ ಸ್ಥಿತಿ ಮುನಿರುಚ್ಯತೆ ಅಂದ್ರೆ ಸ್ಥಿತಿ ಜ್ಞಾನಿ ಹೆಂಗಿರ್ತಾನ, ಸುಖ ದುಃಖದೊಳಗ ಅವು ಎರಡಕ್ಕೂ ಸಮನಾಗಿರ್ತಾನ. ಮಾನ ಅಪಮಾನಕ್ಕೂ ಕೂಡ ಸಮನಾಗಿರ್ತಾನ, ಹಾನಿ ವೃದ್ಧಿಗೂ ಕೂಡ ಅವು ಎರಡಕ್ಕೂ ಲೇಪನಿಲ್ಲದಂಗೆ ಸಮನಾಗಿರ್ತಾನ. ಅವ ಸ್ಥಿತ ಪ್ರಜ್ಞ, ಅವನಿಗೆ ಜ್ಞಾನಿ ಅನ್ಬೇಕು. ಅಂತ ಜ್ಞಾನವನ್ನ ತಿಳಿದಾಗ ಬುದ್ಧಿಯಲ್ಲಿ ಒಂದು ಕಾರ್ಯ ಮಾಡುದಿಲ್ಲ, ಮನ ಬುದ್ಧಿಗಳಲ್ಲಿ ಏನಾಗ್ತಾವ, ಆತ್ಮನೊಳಗೆ ಲಯ ಆಗ್ತಾವು ಅನ್ನುವಂಥದ್ದನ್ನ ಹಿಂಗ ಸ್ಥಿತ ಪ್ರಜ್ಞ ಅಂತ ಕಾರ್ಯ ಮಾಡ್ತಾನ. ಶೂನ್ಯ ಅದಿಲ್ಲ, ಶೂನ್ಯ ಇದ್ರ ಅವ್ ನಾಳೆ ಬಿದ್ದು ಹೋಗ್ಬೇಕಾಗಿತ್ತು, ಇಲ್ಲೂನು ಇಲ್ಲ ಅಂದ್ರೆ ಶರೀರ ತೋರ್ಬಾರ್ದಂತ ಹಿಂಗ್ ಪ್ರಶ್ನೆ ಬರ್ತಾವಂತೇಳಿ ಅದು ಏನಾಕ್ಕದ, ಆ ಇರ್ತಾನ ದುಃಖ ಇರ್ತಾನ, ದೃಶ್ಯ ಇಲ್ಲಾರಂಗ ಆಗ್ತಾವ. ಈ ಶರೀರ ಅದು ಇಲ್ಲಾರ್ದಂಗ ಆದ್ರೂ ಕೂಡ ಆತ್ಮ ಇರ್ತಾನ ಅನ್ನುವಂಥದ್ದನ್ನ ನಮ್ಗೊಂದು ಒಂದು ಗಟ್ಟಿ ಮಾಡ್ಕೋತ ಹೊಂಟಾರ. ಇಲ್ಲಿ ಮುಂದೆ ಏನ್ ಹೇಳಿದ್ರಪ್ಪ ಅಂದ್ರ, ಏನೊಂದು ಉಪಾಧಿ ಇಲ್ಲದ ಶುದ್ಧ ಚೈತನ್ಯ ಸ್ವರೂಪವೇ ತಾನೆಂದು ತಿಳಿದು ನಿಶ್ಚಯವಾಗಿರುವುದೇ ವಿಶಿಷ್ಟ ಜಾಗರಣ. ಅಂದರೆ ತನ್ನ ಸ್ವರೂಪದ ಎಚ್ಚರಿಕೆಯಿಂದ ಕೂಡಿರುವಿಕೆ. ಇಂಥ ತನ್ನ ಸ್ವರೂಪ ಜ್ಞಾನವನ್ನು ತಾನು ಪ್ರಾಪ್ತಿ ಮಾಡಿಕೊಳ್ಳಬೇಕಾದ್ರೆ ಲಕ್ಷಣ ವೃತ್ತಿ ರೂಪದ ಶುದ್ಧ ಬುದ್ಧಿ ಬೇಕು. ಅಂದ್ರೆ ಇಲ್ಲಿ ಬುದ್ಧಿ ಶುದ್ಧಿ ಇದ್ದವ್ರಿಗೆ ಮಾತ್ರ ಇದು ಸಾಧ್ಯ. ಉಕ್ತ ಶುದ್ಧಿ ಬುದ್ಧಿಯಿಂದಲೇ ಈ ಜ್ಞಾನವು ಲಭಿಸುವುದೆಂಬ ಭಾವ. ಅಂದ್ರ ಶುದ್ಧ ಬುದ್ಧಿ ಉಳ್ಳವರಿಗೆ ಮಾತ್ರ ಇದು ಸ್ವರೂಪ ಜ್ಞಾನ ಯಥಾರ್ಥ ಆಗ್ತದ. ಇರ್ಲಿಕ್ಕಂದ್ರ ಬುದ್ಧಿ ಒಳಗೊಂಡು ಬುದ್ಧಿ ಒಳಗೊಂಡು ಅಂದ್ರೆ ದೇಹಾದಿ ಅವರ ಒಳಕೊಂಡ ನಾ ತಿಳಿಯಾಕ ಹೊಕ್ಕೇನಂದ್ರ ಇಲ್ಲಿ ಅನುಭವಕ್ಕೆ ಬರುದಿಲ್ಲ ಅನ್ನುವಂಥದ್ದನ್ನ ಹೇಳ್ಕೊತ ಹೋಗ್ತಾರ. ಮುಂದಿದ್ರ ನಿನ್ನೆನು ಇದನ್ನ ಕೇಳ್ಕೊತ ಬಂದೇವೆ. ಈ ಏನಪ್ಪಾ ಅಂದ್ರ ಜಾಗ್ರಾದಿ ಅವಸ್ಥೆ ಮೊದಲುಗೊಂಡು ದೃಶ್ಯ ಅದಾವು. ಜಾಗ್ರ ಇವು ಅವಸ್ಥೆಗಳು ಕೂಡ ಅಲ್ಲಿ ಏನದಾವು, ನಾಲ್ಕು ಅವಸ್ಥೆಗಳು ಕೂಡ ದೃಶ್ಯ ಅದಾವು. ಇವು ಹೆಂಗ್ ಸುಳ್ಳು ಅದಾವಪ್ಪ ಅಂದ್ರ ಅವಸ್ಥೆಗಳು ಅರಿಯುವಂತ ದೃಷ್ಟಾರೂಪನಾದ ಸ್ವರೂಪವು ಜ್ಞಾನವನ್ನಾದರೂ ಜ್ಞಾನವಾದರೂ ಮಿಥ್ಯವಾಗಿರುವುದು. ಅಂದ್ರೆ ಈ ಸ್ವರೂಪ ಈ ನಾಲ್ಕು ಅವಸ್ಥೆಯನ್ನು ಅರಿಯುವಂತದೇನೇನೋ ಜ್ಞಾನದಲ್ಲ, ಆ ಜ್ಞಾನನೂ ಕೂಡ ಇವೇ ಇಲ್ಲ ಅಂದ್ರ ಆ ಜ್ಞಾನನೂ ಕೂಡ ಸಾಕ್ಷಿ ಅನ್ನೋದಂತಲ್ಲ, ಅದನ್ನು ಸುಳ್ಳು ಅದ. ಹೀಗೆ ದೃಷ್ಟಾರೂಪ ಜ್ಞಾನ ದೃಶ್ಯವಾದ ಜಾಗ್ರಾದಿ ಅವಸ್ಥೆಗಳು ಮಿಥ್ಯೆಯಾಗಿ ಹೋಗಲು ಆ ಅವಶಿಷ್ಟವಾದ ಶುದ್ಧ ಚೈತನ್ಯ ಸತ್ಯವಾಗಿರ್ತದ. ಅಂದ್ರ ಆ ಶುದ್ಧ ಬುದ್ಧಿ ಅಂತ ಹೇಳಿದ್ರಲ್ಲ, ಶುದ್ಧ ಬುದ್ಧಿ ಒಳಗೆ ಏನೈತಿಲ್ಲ ತನ್ನ ಚೈತನ್ಯದ ಜ್ಞಾನ ಇರ್ತದ, ಅದು ಮಾತ್ರ ಸತ್ಯ ಇರ್ತದ. ಇವು ಎಲ್ಲವೂ ಕೂಡ ಆ ಯಾವ ದುಷ್ಟಾದೃಶ್ಯಗಳು ಇವು ಏನಾಗ್ತಾವಲ್ಲಿ ಎರಡು ಭಾವಗಳು ಇಲ್ಲಾರ್ದಂಗ ಆಗ್ತದ ಅನ್ನುವಂಥದ್ದನ್ನ ನಿನ್ನೆ ಕೇಳ್ಕೊತ ಬಂದೆ. ತರುಣಿ ವಿಶಿಷ್ಟ ಜಾಗರಣದ ನೋಡು, ಜಾಗರಣಾದಿ ದೃಶ್ಯವೆಲ್ಲವೂ ಮಿಥ್ಯೆ ಆಗ್ಯದ. ನಿರುತದಿಂದ ಅವು ಮಿಥ್ಯೆಯಾಗಲು ದ್ರಷ್ಟಾ ಪರಿಯುಳ್ ಆ ಇಲ್ಲೇನ ದ್ರಷ್ಟಾನುಪರಿಯುಳ್ ಮಿಥ್ಯ ದೃಶ್ಯ ಸತ್ಯ ಅದ. ದೃಶ್ಯ ಅಂದ್ರ ಇಲ್ಲಿ ಏನ್ ಹೇಳ್ಕೊತ ಬಂದೇವಿ, ದೃಶ್ಯ ದೃಶ್ಯ ಇದು ಗುರುತಾಗಬೇಕು. ದೃಶ್ಯ ದೃಶ್ಯ ಏನಾಗ್ತದ, ಇವು ಎಲ್ಲವನ್ನ ಅರಿಯುವಂತ ದೃಶ್ಯ ಏನಾಗ್ತಲ್ಲ ಅದು ಲಯ ಆಗ್ತದ. ದೃಶ್ಯ ಮಾತ್ರ ಉಳಿತದ, ಶೂನ್ಯ ಆಗಿ ಉಳಿಯಂಗಿಲ್ಲ ಅಂತ ಇಲ್ಲಿ ಹೇಳೋರ್ ಉದ್ದೇಶ. ದೃಶ್ಯ ಮಾತ್ರ ಅಂದ್ರ ಆತ್ಮನ ನಾನು ಮಾತ್ರ ಅದೀನಿ, ಆತ್ಮ ಅದ ಅಂತೇಳಿ ನಾ ದೇಹ ಬಿದ್ದು ಹೋದ್ರೂ ಕೂಡ ನನ್ ಕಾ ನನ್ ಬಿದ್ದು ಹೋಗ್ಬಿಡ್ತು, ನಾನು ಈ ಶರೀರ ನಾನು ಬುದ್ಧಿ ಅಂತ ಕಂಡು ನಾನು ಏನೇನೋ ತಿಳ್ಕೊಂಡಿದ್ದೆ, ಇದು ಬಿದ್ದು ಹೋಯ್ತು ಅಂದ್ರೆ ಈ ಜಗತ್ತಿನ ಬಿದ್ದು ಹೋಗ್ತದನು ಅಂದ್ರೆ ಜಗತ್ತೇ ಇರ್ತದ, ನೀ ಬೀಳ್ತಿ. ಮತ್ತೆ ಜಗತ್ತೇ ಬಿದ್ದಾಗ ನೀ ಹೆಂಗಿರ್ತಿ ಅಂತ ಹಿಂಗ್ ವಿಚಾರ ಬಂದಾಗ ನೀನ್ ಹೆಂಗಿರ್ತಿ ಅಂದ್ರ ಆತ್ಮ ಸ್ವರೂಪದಾಗಿ ನೀನು ಆ ಅಲ್ಲಿ ಬೀಜ ರೂಪದಾಗ ಅವ್ಯಕ್ತ ಆಗಿರ್ತಿ ಅನ್ನುವಂಥದ್ದನ್ನ ಇಲ್ಲಿ ಹೇಳುವವರು ಅದಾರ. ನೀನು ಹೋದ್ರೂ ಕೂಡ ಬೀಜ ರೂಪದೊಳಗೆ ಅವ್ಯಕ್ತ ಆಗಿರ್ತಿ. ಮತ್ತ ನಿನಗ ಮನುಷ್ಯ ಜನ್ಮ ಇರುದಿಲ್ಲ. ಈ ಮನುಷ್ಯ ಜನ್ಮ ಇರ್ಲಾರ ಸಂಬಂಧ ಮತ್ತೊಂದ್ ಜನ್ಮದಾಗ ನೀ ಇರ್ತಿ, ಅಲ್ಲಿ ಅರಿವು ಇಲ್ಲ. ಆ ಮತ್ತೆ ಎಷ್ಟೋ ಮಂದಿ ಮನುಷ್ಯ ಜನ್ಮದಾಗ ಅದಾರ, ಅವ್ರಿಗೆ ಇದ್ರ ಅರಿವುನೇ ಇಲ್ಲ. ಇಂದ್ರಿಯಗಳ ಸತ್ಯ ಅಂತ ವ್ಯವಹಾರ ಮಾಡ್ತಾರ. ಲೌಕಿಕರು ಇದೇ ಇಂದ್ರಿಯಗಳ ಸತ್ಯ ಅಂತ ಅದೊಂದು ಲೋಕಾಯುಕ್ತ ಮತಾನೇ ಅದ ಅದು. ಲೋಕಾಯುಕ್ತ ಏನೈತಿ ಸತ್ನ ಲೋಕ ಜನ ಏನೈತಿವಲ್ಲ ಇವ್ರೇ ಇದೇ ಒಂದು ಸತ್ಯ ಅಂತಾರ ಅವ್ರು. ಇಂದ್ರಿಯಗಳಿಂದ ಭೋಗಿಸುವುದು, ಆನಂದ ಇರುವುದು, ನನ್ನ ಗೌರವ, ಎಲ್ಲರೂ ಈ ದೇಹ ನಾನು ಗೌರವ ಕೊಡಬೇಕು ಅಂತೇಳಿ ಅವ್ರು ಏನ್ ಮಾಡ್ತಾರ, ಅದ್ರೊಳಗೆ ಕಾಲ್ ಕಾಲ್ ಹೋಗ್ಬಿಡ್ತಾರ. ಆದ್ರ ಇವ್ ನಾವ್ ವಿಚಾರ ಮಾಡಕ್ ಹೋದಾಗ ಇದನ್ನು ಕೂಡ ನಮ್ಮೆದುರಿಗೆ ಪ್ರತ್ಯಕ್ಷ ಸುಳ್ಳದ ಸುಳ್ಳದ, ಇದು ನಾನು ತಿಳಿದಿದ್ದು ಶಾಸ್ತ್ರ ಪುರಾಣ ಸುಳ್ಳದ, ನನ್ನ ಇರುವಿಕೆ ಹೆಂಗದ ಅಂತೇಳಿ ಇರುವಿಕೆ ಜ್ಞಾನ ಆಯ್ತು ಅಂದ್ರ ಅವಾಗ ಏನಂತ ಎಲ್ಲವೂ ಮಿಥ್ಯ, ಇವು ಎಲ್ಲವೂ ನನ್ನೊಳಗೆ ತೋರ್ತಾವ, ನಾನು ಆತ್ಮನೇ ಅದೀನಿ, ನಾ ಲಿಂಗ ಶರೀರ ಲಿಂಗ ಸ್ವರೂಪನೇ ನಾನು ಅದೀನಿ ಅನ್ನುವಂಥದ್ದು ಅನುಭವಕ್ಕೂ ಬರ್ತದ. ಲಿಂಗ ಜ್ಞಾನ ಆಯ್ತು ಅಂದ್ರ ಇವ್ ಏನೋ ಹೇಳ್ಕೊತ ಬಂದೇವಲ್ಲ, ಸುಖ ದುಃಖ ಮಾನ ಅಪಮಾನ ಹಾನಿ ವೃದ್ಧಿ, ಈ ಹುಟ್ಟು ಸಾವು ಎರಡಕ್ಕೂ ಅವ ಏನಾಗಿರ್ತಾನ, ಸಾಕ್ಷಿ ಇದ್ದು ಅಲ್ಲಿ ಏನಿರ್ತಾನ ಆ ಜ್ಞಾನದಿಂದ ಸಾಕ್ಷಿ ಸ್ವರೂಪದಿಂದ ಎರಡಕ್ಕೂ ಕೂಡ ಲೇಪನ ಆಗ್ಲದೆ ತನ್ನ ಸ್ಥಿತಿ ಒಳಗಿರ್ತಾನ. ತನ್ನ ಸ್ಥಿತಿ ಒಳಗ ಎರಡೂ ಕೂಡ ಏನಾಗ್ತಾ ಅಲ್ಲಿ ಅವು ತೋರುವುದಿಲ್ಲ, ಕಾರ್ಯ ನಡೀದಿರ್ತದ. ಅವು ತನ್ನೊಳಗೆ ನನ್ನೊಳಗೆ ಏನೂ ಇಲ್ಲ ಅನ್ನೋದು ನಿಶ್ಚಯ ಆಗಿರ್ತದ ಅನ್ನುವಂಥದ್ದನ್ನ ಹೆಂಗ ಒಮ್ಮೆ ನಮಗ ಜ್ಞಾನ ಆದಂಗ ಆಗ್ತದ, ಆನಂದ ಪಟ್ಟಂಗ ಆಗ್ತದ. ಇನ್ನೊಂದ್ ಜ್ಞಾನ ಏನಾಗ್ತದ, ಮರು ಬರ್ತದ. ಆ ಮರು ಬಂದಾಗ ಮರು ಜೊತೆ ಹೊಕ್ಕನ, ಜ್ಞಾನ ಆದಾಗ ಜ್ಞಾನ ಜೋಡಿ ಆತ್ಮ ಇರ್ತಾನ ಅಂದ್ರೆ ಎರಡಕ್ಕೂ ಸಮಾನ ಆಗಿರ್ತಾನ. ಮರುವಿನ ಕಾರ್ಯಕ್ಕೂ ಅವನೇ ಸಾಕ್ಷಿ ಇರ್ತಾನ, ಆಧಾರ ಇರ್ತಾನ.
ಅನುಭವಕಾರಕ್ಕೆ ಅನುಭವ ಇದೆಯಾ, ನಾವು ಸಹ ಜ್ಞಾನ ಮಾಡ್ಕೊಳಕತ್ತೀವಿ, ನಾವು ಜ್ಞಾನದ ವಿಚಾರ ಮಾಡಕತ್ತೀವಿ. ಇದಕ್ಕೂ ಕೂಡ ಅವನೇ ಇರ್ತಾನ ಅನ್ನುವಂಥದ್ದನ್ನ ಹೇಳ್ತಾರ. ಮತ್ತ ಅದಕ್ಕೊಬ್ಬ ಇದಕ್ಕೊಬ್ಬ ಅಂದ್ರೆ ಇಬ್ರು ಅದ್ರ ದ್ವೈತಾಪತ್ತಿ ಬರ್ತದೆ. ಇಬ್ರಿಲ್ಲ, ಒಬ್ನೇ, ನೀನ್ ಒಬ್ನೇ ಇದಿ, ನಿನ್ನ ಒಳಗೆ ಇವೆಲ್ಲ ಕಾರ್ಯ ನಡೀತಾವು, ನೀನು ಆತ್ಮನೇ ಇದೆ ಅನ್ನೋ ಒಳ್ಳೊಳ್ಳೆ ಒಳ್ಳೆ ನಮ್ಗೆ ಇದನ್ನೇ ಗಟ್ಟಿ ಮಾಡುದು. ಇದಿಷ್ಟು ಗಟ್ಟಿ ಆಯ್ತು ಅಂದ್ರೆ ನಮ್ಗೆ ಏನಾಗಿದೆ, ಜೀವನೇ ನಾನು ಬೇರೆ, ನಮ್ಗ ಇದು ಏನಾಗಿದೆ, ದೇಹ ಜೊತೆ ಇದ್ದ ಜೀವದ ಅನುಭವ ಬಂದದ. ಈ ಜೀವ ನೀನಲ್ಲಪ್ಪ, ಅಲ್ಲ ಅಲ್ಲ, ನೋಡು ನೋಡು. ಏ ಮತ್ತ ಜೀವ ನಾನು ಅಲ್ಲಿಕ್ಕಂದ್ರ ಮತ್ತ ನಾನು ಹೆಂಗ ಪರಮಾತ್ಮ ಇದೀನಿ ನೀನು ಅಂತಂದ್ರ ಪರಮಾತ್ಮ ನಾ ಹೆಂಗ ಅಕ್ಕಿನಿ, ಏ ಅವನ ಉಪಾಧಿ ಅವನ ವ್ಯವಹಾರ ಅದು ಎಲ್ಲ ಅವನು ಬೇರೆ ಅದ, ಅವ ಹೆಂಗ ನಾ ಪರಮಾತ್ಮ ಅಕ್ಕಿನಿ ಅಂತ ಈ ಜೀವ ಹಿಡ್ಕೊಂಡು ದೇಹ ಹಿಡ್ಕೊಂಡು ವಿಚಾರ ಮಾಡಿದಾಗ ಇಲ್ಲಿ ಗುರುನಾಥ ಏನ್ ಹೇಳ್ತಾನ, ಈ ಜೀವದ ಭಾವಗಳನ್ನ ಹಿಂಗಿಂಗ ನಿನಗ ಆಗ್ಯಾವು, ಹಿಂಗ ಅವಸ್ಥೆಗಳು ಗುಣಗಳು ವೃತ್ತಿಗಳು ಹಿಂಗ ಹಾಕೋತ ಆಗ್ಯಾವು, ಇವು ನೀನಲ್ಲ ಅಲ್ಲ. ಈ ಈಶ್ವರ ನೀನ್ ಯಾವ ಹೆಂಗ ಅಕ್ಕಿನಂತ ನೀನ್ ಭ್ರಾಂತಿ ಆಗ್ಯದಲ್ಲ, ಅವನ ಉಪಾಧಿಗಳನ್ನು ಒಂದು ಒಂದು ಬಿಟ್ಟುಗೋತು ಬರೋದ್ರಲ್ಲಿಂದ ಅವನ ಉಪಾಧಿನೂ ಬಿಡು, ಈ ಜೀವನ ಉಪಾಧಿ ಅವಿದ್ಯೆ ದೇಹಾದಿ ಉಪಾಧಿನೂ ಬಿಡು, ಆದ್ರ ಒಳಗೆ ಚೇತನ ಮಾತ್ರ ಒಂದೇ ಅದ, ಎರಡು ಅನ್ನೋದು ಇಲ್ಲವೇ ಇಲ್ಲ. ಬ್ರಹ್ಮ ಬೇರೆ ಅಲ್ಲ, ನೀ ಬೇರೆ ಅಲ್ಲ. ಈ ಉಪಾಧಿಯಿಂದ ತೋರ್ಯಾವು ಅನ್ನುವಂಥದ್ದನ್ನ ಇಲ್ಲಿ ಹೇಳ್ಕೊತ ಬರ್ತಾರ. ಮತ್ತು ಇಷ್ಟೆಲ್ಲಾ ಕಾರ್ಯಗಳನ್ನ ತಿಳಿಯುವುದ್ರಿಂದ ನಮಗೇನ್ ಅನುಭವಕ್ಕೆ ಬರ್ತಂದ್ರ, ಹೌದಲ್ಲ, ಇಷ್ಟೆಲ್ಲಾ ವಿಚಾರ ಮಾಡ ನೋಡಕ್ಕಾಗಲಿ ಇಲ್ಲ ಎನಿಸಿದ ನೇಯ ಎಲ್ಲಿ ಎನಿಸುವುದು ತನ್ನಲ್ಲಿ ಅದಲ್ಲ. ಇಷ್ಟೆಲ್ಲಾ ಅರುವ ವಿಚಾರ ಎಲ್ಲಿ ಅದಪ್ಪ ಅಂದ್ರೆ ಎಲ್ಲವನ್ನ ಅರಿದು ನೋಡಲು ಎಲ್ಲಾ ವಿಚಾರ ಮಾಡ್ಕೋತ ಬರಾಕ ಎಲ್ಲಿ ಉಳಿತಪ್ಪ ಅಂದ್ರೆ ತನ್ನಲ್ಲಿ ತಾನೇ ಅದ ನಾನು ಅಂತದನ್ನ ಆ ನಿಜಗುಣರು ಕೂಡ ಅನೇಕ ಪದ್ಯದೊಳಗ ಮುಖಾಂತರ ನಮ್ಗೆ ಸ್ಪಷ್ಟ ಮಾಡ್ಕೋತ ಬಂದಾರ. ನೋಡು ನೋಡು ನೀನೇ ಪರವೆಂದು ತತ್ವಗೂಡದೆ ವಿಲಕ್ಷಣ ಆಗಿ ನಿಂದು. ನೋಡಿ ವಿಚಾರ ಮಾಡಿ ನೋಡು. ತತ್ವ ಅಂದ್ರೆ ಈ ತತ್ವ ಪಂಚಮಹಾಭೂತಗಳಿಂದ ಆದಂತ ತತ್ವಗಳು ಗೂಡದೆ ಅಕುರ್ನ ಹಿಡ್ಕೊಳ್ಳಾರ್ದೆ ನೀನ್ ನೋಡಿ ವಿಚಾರ ಮಾಡಿ ನೋಡು. ನೀನೇ ನೀನೇನದಿ ಪರ ಅಂದ್ರ ಆತ್ಮ ಪರ ನೀನೇ ಅದಿ, ನಿನ್ನ ಸ್ವರೂಪನೇ ನೀನೇ, ಎಲ್ಲದ್ರೊಳಗೂ ನೀನೇ ತುಂಬಿಕೊಂಡಿ, ನೀನೇ ಆತ್ಮನದಿ ಅನ್ನುವಂಥದ್ದನ್ನ ಇದನ್ನ ಜೀವ ಮತ್ತು ಬ್ರಹ್ಮ ಐಕ್ಯ ಒಂದೇ ಅಂತ ಹೇಳೋದೇ ಇದು ವೇದಾಂತದ ಸಾರ. ಇದು ಎಲ್ಲರ ಉದ್ದೇಶ ಏನೈತಪ್ಪ ಅಂದ್ರ, ಈ ನಮ್ಗೆ ಏನ ಭ್ರಾಂತಿ ಸಾಯ್ತೀನಿ ಅಂತ ಏನು ಭ್ರಾಂತಿ ಆಗ್ಯದಲ್ಲ, ಸಾವುದಿಲ್ಲಪ್ಪ ಅಂತ ಗಟ್ಟಿ ಮಾಡೋದ್ ಕೇಳಕ್ ನಮ್ಗಿದು. ನನಗ ಆ ಸಾಯ್ತೀನಿ ಅನ್ನೋದ್ರಿಂದ ಏನಾಗ್ಯದ, ಆ ರೋಗ ಬರಾನೆ ರೋಗ ನನಗೆ ಬತ್ತು, ನಾನೇ ಸಾಯ್ತೀನಿ ಅನ್ನತ್ತೆ ನಮ್ಗೆ ಏನಾಗ್ಯದ ಅಂದ್ರ ಬಹಳ ಮಂದಿ ಭ್ರಾಂತಿ ಆಗ್ಯದ. ರೋಗ ದೇಹಕ್ಕೆ ಬಂದದ, ರೋಗ ನನಗ್ ಬಂದಿಲ್ಲ, ನಾನು ರೋಗವನ್ನು ಅರಿಯುವಂತವನು ನಾನದೀನಿ, ಈ ಶಾಸ್ತ್ರವನ್ನು ಅರಿಯುವಂತವನು ನಾನದೀನಿ ಅಂದಾಗ ನನಗ್ಯಾವ ರೋಗ ಬರ್ತದ, ನನಗ್ಯಾವ ಶಾಸ್ತ್ರ ಹೇಳ್ತದ, ಎರಡನ್ನೂ ಕೂಡ ನಾನು ಏನ್ ಮಾಡ್ತೀನಿ, ಸಾಕ್ಷಿಯಾಗಿದ್ದು ಆತ್ಮನ ನಾನು ಸಾಕ್ಷಿನೇ ನಾನದೀನಿ, ಆತ್ಮನೇ ಇದೀನಿ ಅನ್ನುವಂಥದ್ದನ್ನ ಇಲ್ಲಿ ಗಟ್ಟಿ ಮಾಡ್ಕೋತ ಮತ್ತೊಂದು ಸಾಕ್ಷಿ ಇಲ್ಲ, ನೀನೇ ಎಲ್ಲವನ್ನ ಅರಿತೀಯಪ್ಪ, ನಿನ್ನ ಸತ್ತಾದೊಳಗೆ ಇವೆಲ್ಲ ಕಾರ್ಯ ಮಾಡ್ತಾವು, ನೋಡು ನೋಡು ನೀನೇ ಪರವೆಂದು ತತ್ವಗೂಡದೆ ವಿಲಕ್ಷಣ ಆಗಿ ನಿಂದು ಅಂತ ಹೇಳ್ಕೊತ ಇಲ್ಲಿ ಮುಂದೆ ಏನ್ ಹೇಳಿದ್ರಪ್ಪ ಅಂದ್ರ, ಇಲ್ಲಿ ಹೆಂಗ ದೃಷ್ಟಾಂತ ನಮ್ಗೆ ಹೆಂಗ ತಿಳಿಬೇಕ್ರಿ, ನೀವೆಲ್ಲ ಹೇಳ್ಕೊತ ಬಂದ್ರಿ ನಮ್ಮ ಅನುಭವಕ್ಕೆ ಬರ್ಲಿಲ್ಲ ಅಂತಂದಾಗ ಅದಕ್ಕೊಂದು ದೃಷ್ಟಾಂತ ಕೊಟ್ಟು ಹೇಳ್ತಾರ. ಅಹಿ ಬುದ್ಧಿ ಅದು ನೇಣ ನಹಿ ಕಡೆ ಕೆಡುವುದಂತೆ. ಅಂದ್ರೆ ಇಲ್ಲಿ ಏನ್ ಹೇಳಿದ್ರು, ಅಹಿ ಬುದ್ಧಿ ಅಂದ್ರೆ ಸರ್ಪದ ಜ್ಞಾನ, ನೇಣ ಅಂದ್ರ ನೇನಹಿ ಅಂದ್ರ ಹಗ್ಗದ, ಅಹಿ ಅಂದ್ರ ಸರ್ಪ ಕೆಡುವುದು ನಾಶವಾಗಲು. ಹೆಂಗ ಆ ಹಗ್ಗದ ಜ್ಞಾನ ಆಯ್ತು ಅಂದ್ರ ಹಾವು ಇಲ್ಲಾರ್ದಂಗ ಹೆಂಗ ಹಾವಿನ ಕೆಟ್ಟ ಹೋಗ್ತದ, ಹಾವಿನ ಅಲ್ಲಿ ಹಾವಿಲ್ಲ ಅಂತ ಅನ್ನೋದು ನಮ್ಗೆ ಹೆಂಗ ಅನುಭವಕ್ಕೆ ಬರ್ತದ, ಹಂಗೆ ಹಗ್ಗದ ಮೇಲೆ ತರಪ ಸರ್ಪವು ಜ್ಞಾನ ದೃಷ್ಟ, ಸರ್ಪದ ದೃಶ್ಯ. ಇಲ್ಲಿ ದೃಶ್ಯ ಅಂದ್ರೆ ಈ ತೋರುವುದು ಹಗ್ಗದ ದೃಶ್ಯ ಆಗಲಿ ಹಾವಿನ ದೃಶ್ಯ ಆಗಲಿ, ಈಗಿರುವಲ್ಲಿ ದೃಶ್ಯವಾದ ಸರ್ಪವು ಕೆಟ್ಟು ಹೋಗಲು ದೃಷ್ಟಾರೂಪದ ಆ ಸರ್ಪವು ಜ್ಞಾನವು ಹೇಗೆ ನಾಶವಾಗುವುದು ಅಂದ್ರ ಆ ಹಾವಿನದ್ದು ಜ್ಞಾನ ನಾಶ ಆಗ್ತದ. ಆ ಮೊದಲನೂ ಕೂಡ ಇದೇನಾಯ್ತಪ್ಪ ಅಂದ್ರ ಹಗ್ಗದ ಏನಾಯ್ತಪ್ಪ ಅಂದ್ರ ಇದು ಹಗ್ಗದ್ದು ಕೂಡ ನನ್ನ ಅಧಿಷ್ಠಾನ ಹಗ್ಗದೊಳಗ ಜ್ಞಾನ ಆಯ್ತು ಅಂದ್ರ, ಹಗ್ಗದ ಜ್ಞಾನ ಆಯ್ತು ಅಂದ್ರ ಇವೆಲ್ಲ ಹಾವಿನ ಕಂಪಾನಿಗಳು ನಡುಗುವುದು, ಅದು ಆ ಜಾತಿ ಈ ಜಾತಿ ಹಾವ ಆನೆ ಎಲ್ಲವೂ ಬಿದ್ದು ಹೋಗಿಬಿಡ್ತಾವಲ್ಲಿ, ಯಾವ ಉಳಿದಿಲ್ಲ ಅನ್ನುವಂತ ದೃಷ್ಟಾಂತ ಕೆಟ್ಟ ಹೇಳ್ತಾರ. ಯಾವಾಗ ಆ ಹಗ್ಗದ ಅಧಿಷ್ಠಾನ ಜ್ಞಾನ ಆದಾಗ ಹಂಗ ಇಲ್ಲಿ ಕೂಡ ನನ್ನ ಸ್ವರೂಪ ಯಥಾರ್ಥ ಜ್ಞಾನ ಆಗೋದ ನೀವು ಎಲ್ಲರಿಗೂ ತೋರುವೆ, ಎಲ್ಲರಿಗೂ ಇರುವೆ. ಯಾವಾಗ ಶುದ್ಧ ಬುದ್ಧಿಯಲ್ಲಿ ಜಾಗೃತ ಅವಸ್ಥೆಗಳು ಬುದ್ಧಿ ಲಯ ಆಯ್ತು ಅಂದ್ರ ಅವಾಗ ಈ ಅನುಭವಕ್ಕೆ ಬರ್ತದ ಅನ್ನುವಂಥದ್ದನ್ನ ಅವ್ರು ಹೇಳೋರ್ದಾರ. ಈ ಸರ್ಪ ಜ್ಞಾನ ಹೇಗೆ ನಾಶವಾಗುವುದು ಹಾಗೆ ಮಹದಾದಿ ರೂಪ ದೃಶ್ಯ ಪ್ರಪಂಚವು ಮಹಾ ಆದಿ ಮಹಾ ಆದಿ ರೂಪ ಅಂದ್ರೆ ಇಲ್ಲಿ ಪಂಚ ಮಹಾಭೂತಗಳಿಂದ ಆಗುವಂತ ಕಾರ್ಯರೂಪ ಏನ್ ದೃಶ್ಯ ಪ್ರಪಂಚ ಏನದಲ್ಲ ಇದು ನಾಶ ಆಗ್ತದ. ಅದನ್ನು ಅರಿಯುತ್ತಿರುವಂತ ನೀನು ದ್ರಷ್ಟಾರೂಪ ಜ್ಞಾನವಾದರೂ ಆ ಏನದಲ್ಲ ನಾಶವಾಗ್ತದ. ಅಂದ್ರೆ ಇಲ್ಲಿ ದ್ರಷ್ಟ ಅನ್ನೋದನ್ನ ನಾವು ಸಾಕ್ಷಿ ಅಂತ ತಿಳ್ಕೊಂಡ್ರೆ ಅದನ್ನು ಕೂಡ ನಾಶ ಆಗಿ ಈ ದ್ರಷ್ಟಾ ದೃಶ್ಯಗಳು ಎರಡೂ ಶುದ್ಧವಾಗಲು ಆ ಶುದ್ಧ ಚೇತನ ರೂಪ ನಾನು ಒಬ್ಬನೇ ಉಳಿತೀನಿ, ಈ ನಾನು ಒಬ್ಬನೇ ಅದೀನಿ ಅಂತ ಹಿಂಗ ನನ್ಗೆ ಭಾವ ಆಯ್ತಂದ್ರ ಈ ಸ್ವಪ್ನ ದೃಶ್ಯ ದೃಷ್ಟಿಗಳೆಲ್ಲವೂ ತೋರಿ, ಇದು ಹೇಗೆಂದರೆ ಸ್ವಪ್ನದಲ್ಲಿ ದೃಶ್ಯ ದೃಷ್ಟಗಳ ಎರಡೂ ತೋರಿ ಹೊರಟು ಹೋದರೂ ತಾನೊಬ್ಬನೇ ನಾಶರಹಿತನಾಗಿ ಹೇಗೆ ಉಳಿಯುವನು ಹಾಗೆ ನಿಜ ದೃಶ್ಯ ಉಳಿಯುವುದು. ದೃಶ್ಯ ಅಂದ್ರ ನಮ್ಗ ಆ ಸ್ವಪ್ನ ದೃಷ್ಟ ಅಂತ ಕೊಟ್ಟಾರ. ಆ ಸ್ವಪ್ನದೊಳಗ ನಮಗ ಸುಖಾರಾಗ್ಲಿ ರಾಜರಾಗ್ಲಿ ನಾವು ಭಿಕ್ಷುಕರಾಗ್ಲಿ ಅಲ್ಲಿ ನಮ್ಗ್ ಜ್ಞಾನ ಇರ್ಲಿ ಅಜ್ಞಾನ ಎರಡು ಬಿದ್ದಿರ್ತಾವ ಸ್ವಪ್ನ ಸ್ವಪ್ನದೊಳಗ. ಅವು ಹೆಂಗ ನಮ್ಗೆ ಎಚ್ಚರ ಆಗಿಂದ ಅವು ಎರಡೂ ಹೊರಟು ಹೋಗಿ ನಾನು ಒಬ್ಬನೇ ಹೆಂಗ್ ಉಳಿತೀನಿ ಅಲ್ಲಿ, ಅಲ್ಲಿ ಹಂಗ ಅಲ್ಲಿ ನಾನು ಅಂದ್ರ ಆತ್ಮ, ಅದಕ್ಕ ಸ್ವಪ್ನವನ್ನ ಅಲ್ಲಿ ಸಾಕ್ಷಿಯಾಗಿ ನಾ ಸ್ವಪ್ನ ಅರಿತಿರ್ತೀನಿ. ಒಂದ್ ಏನೋ ಆಗ್ತದ, ಚಲೋದನು ಆಗ್ತದ, ನಮ್ ಭಾವನೆ ಹೆಂಗಿರ್ತದ ಹಂಗ ಸ್ವಪ್ನಗಳು ಬಿದ್ದಿರ್ತಾವ. ಆ ಅವಾಗ ಆ.
ಆ ನಾನು ನಾನಂದ್ರೆ ಅಲ್ಲಿ ಸಾಕ್ಷಿಯಾಗಿರ್ತೀನಿ. ಮತ್ತ ಅಲ್ಲಿ ಆ ಸ್ವಪ್ನದೊಳಗೆ ಇಂದ್ರಿಯಗಳ ಕ್ರಿಯೆಗಳು ಏನು ಇರುವುದಿಲ್ಲ. ಆದ್ರೂ ಸ್ವಪ್ನಲ್ಲಿ ಮನಸ್ಸಂಕಲ್ಪದಿಂದ ವ್ಯವಹಾರ ನಡೆದಿರ್ತದ. ಅಲ್ಲಿ ವ್ಯವಹಾರ ನಡೆದಿರ್ಬೇಕಾದ್ರ ಮತ್ತ ಅದು ಹೆಂಗ್ ನಡೀತು ಅನ್ನುವಂಥದ್ನ ವಿಚಾರ ಮಾಡಿದ್ರ ನಿನ್ನ ಸಾಕ್ಷಿ ನಿನ್ನ ಆತ್ಮನ ಸತ್ತ ತಗೊಂಡು ಅಲ್ಲಿ ಕಾರ್ಯ ಸ್ವಪ್ನ ಬಿದ್ದದ. ಆ ಕಾರ್ಯ ಹೆಂಗ್ ಬಿದ್ದದಪ್ಪ ಅಂದ್ರ ನೀನ್ ಅರಿತಿ ಹೇಳ್ಬೇಕಂದ್ರ ಅದನ್ನ ಜಾಗೃತಕ್ಕೆ ಬಂದಿಂದ ಹೇಳ್ಬೇಕಂದ್ರ ಅಲ್ಲಿ ನೀನ್ ಇದ್ದಿ ಅಂತೇಳಿ ನೀನ್ ಅನುಭವಕ್ಕೆ ಬರ್ತದ ಅಂತ ಹೇಳ್ತಾರ ಅವ್ರು. ನೀನ್ ಅದಿ ಆ ಸ್ವಪ್ನವನ್ನ ಅರಿತಿ ಅಂದ್ರ ಅಲ್ಲಿ ನೀ ಸಾಕ್ಷಿಯಾಗಿ ನೀನ್ ಇದ್ದು ಅರಿಯುವುದ್ರಲ್ಲಿಂದ ನಿನಗೆ ಎಚ್ಚರ ಆಯ್ತು ಅಂದ್ರ ಆ ಸಾಕ್ಷಿ ಒಳಗೆ ಏನ್ರ ಅದಾವನು ಅಂದ್ರ ಸುಮಾರು ಅದು ಇಲ್ಲ, ಚಲೋನು ಇಲ್ಲ, ಎರಡೂನು ಕೂಡ ಹೆಂಗ ನಿನಗ ಅಪರೋಕ್ಷ ಸುಳ್ಳ ಅಂತ ನಿಶ್ಚಯ ಆಗ್ಯದ. ಹಂಗ ಆತ್ಮಜ್ಞಾನ ಆಯ್ತು ಅಂದ್ರ ಈ ತೋರುವ ದೃಶ್ಯ ಜಗತ್ತೇನ ದೃಶ್ಯ ಜಗತ್ತೇನದಲ್ಲ ಆ ದೃಶ್ಯ ಒಳಗೆ ಎರಡೂ ಇಲ್ಲ ಅನ್ನುವಂಥದ್ದನ್ನ ನಮ್ಗೆ ಇಲ್ಲಿ ಸ್ಟೇಟ್ಮೆಂಟ್ ಅಂದ್ರ ಇಲ್ಲಿ ಡಿಸಿಷನ್ ಕೊಡ್ತಾರ. ಅದು ಜ್ಞಾನ ಆಯ್ತಂದ್ರ ದೃಶ್ಯ ಜ್ಞಾನ ಆಯ್ತು ಅಂದ್ರ ದೃಶ್ಯ ಹೋಗ್ತಾನೋ ಅಂದ್ರ ಇಲ್ಲ, ದೃಶ್ಯನೇ ತಾನು, ಅರಿಯವನೇ ನಾನು ತಾನು ಅನ್ನುವಂಥದ್ದನ್ನ ನಿನ್ನೆ ಹೇಳ್ಕೊತ ಬಂದೇವೆ. ಹೆಂಗ ಹೇಗಂದ್ರೆ ಸ್ವಪ್ನದ ದೃಶ್ಯ ಎರಡೂ ತೋರಿ ಹೊರಟು ಹೋದ್ರು ತಾನೊಬ್ಬನೇ ನಾಶರಹಿತನಾಗಿ ಹೇಗೆ ಉಳಿಯವನು ಹಾಗೆ ನಿಜ ದೃಶ್ಯ ಉಳಿತದ ಅನ್ನುವಂಥದ್ದನ್ನ ನಿನ್ನೆ ನಾವು ತಿಳ್ಕೊಂಡು ಬಂದೇವೆ. ಇದನ್ನ ಸ್ವಲ್ಪ ಇನ್ನೊಂದ್ ಸ್ವಲ್ಪ ಒಂದಿಷ್ಟು ಮಂದಿ ನಾವು ಬಂದಿಲ್ರಿ ಹಚ್ ಹೇಳ್ರಿ ಅಂತೇಳಿ ನಾನು ಫೋನ್ ಹಚ್ಚಿ ಹೇಳಿದ್ರು. ಅದಕ್ಕೆ ಸ್ವಲ್ಪ ಇದನ್ನ ಹೊಳ್ಳಿ ನಾವು ರಿಪೀಟ್ ಮಾಡ್ಕೊಂಡ್ ಬಂದೇವಿ. ಅದಕ್ಕ ಇದು ಸ್ವಲ್ಪ ಇನ್ನ.